ಹೇಳಿ ಸರ್, ಏನಾಯ್ತು ಅಂತ.
ಎಚ್.ಡಿ ಜನತಾ ದರ್ಶನಕ್ಕೆ ಚೆಲುವ ಜನಸ್ಪಂದನ ಸಡ್ಡು.
ನಮಸ್ತೆ. ನಮಸ್ತೆ.
ದಿಢೀರ್ ಸಭೆ ಆಯೋಜಿಸಿ ಅಹವಾಲು ಸ್ವೀಕಾರ, 53 ಇಲಾಖೆ ಅಧಿಕಾರಿಗಳು, ಕೃಷಿ ಸಚಿವರಿಗೆ ಸ್ವಾರ್ಥ. ಮಂಡ್ಯ: ಕೇಂದ್ರ ಭಾರೀ ಕೈಗಾರಿಕಾ ಹಾಗೂ ಉಕ್ಕು ಸಚಿವ ಎಚ್. ಡಿ. ಕುಮಾರಸ್ವಾಮಿ ಜನತಾ ದರ್ಶನ ನಡೆಸಿದ ಬೆನ್ನಲ್ಲೇ ಜಿಲ್ಲಾ ಉಸ್ತುವಾರಿ ಸಚಿವರೂ ಆಗಿರುವ ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ ಅವರು ಮಂಡ್ಯದಲ್ಲಿ ಜನಸ್ಪಂದನ ನಡೆಸಿದ್ದಾರೆ. ಕೆರೆಗೊಂಡೆ ಗ್ರಾಮದಲ್ಲಿ ಶನಿವಾರ ದಿಢೀರ್ ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ 53 ಇಲಾಖೆಗಳ ಅಧಿಕಾರಿಗಳನ್ನು ಕರೆಸಿ ಜನರ ಸಮಸ್ಯೆ ಆಲಿಸುವ ಮೂಲಕ ಕುಮಾರಸ್ವಾಮಿಗೆ ಸಡ್ಡು ಹೊಡೆದಿದ್ದಾರೆ. ನಗರದ ಅಂಬೇಡ್ಕರ್ ಭವನದಲ್ಲಿ ಶುಕ್ರವಾರ ಕುಮಾರಸ್ವಾಮಿ ಅವರು ನಡೆಸಿದ ಜನತಾ ದರ್ಶನಕ್ಕೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತೆರಳದಂತೆ ರಾಜ್ಯ ಸರ್ಕಾರ ನಿರ್ಬಂಧ ವಿಧಿಸಿತ್ತು. ಹೀಗಾಗಿ ಜನತಾ ದರ್ಶನ ಕೇವಲ ಅರ್ಜಿ ಸ್ವೀಕಾರ, ಅಹವಾಲು ಆಲಿಕೆಗಷ್ಟೇ ಸೀಮಿತವಾಗಿತ್ತು. ಅಧಿಕಾರಿಗಳ ಗೈರಿನ ವಿಚಾರವಾಗಿ ಕುಮಾರಸ್ವಾಮಿ ಅವರು ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನು ಹೊರಹಾಕಿದ್ದರು. ಆದರೆ ಚಲುವರಾಯಸ್ವಾಮಿ ಅವರ ಕೆರೆಗೋಡಿನಲ್ಲಿ ಸುಮಾರು 5 ತಾಸು ನಡೆದ ಜನತಾ ದರ್ಶನದಲ್ಲಿ ಜಿಲ್ಲೆಯ ಬಹುತೇಕ ಎಲ್ಲ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು. ಚನ್ನಪಟ್ಟಣ ಅಭ್ಯರ್ಥಿ ಅಂತಿಮವಾಗಿಲ್ಲ: ಕುಮಾರಸ್ವಾಮಿ, ಯೋಗೇಶ್ವರ್ ಹೇಳಿಕೆ ನಕಾರ. ಬೆಂಗಳೂರು: ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆ ಅಭ್ಯರ್ಥಿ ಕುರಿತು ಈಗಲೇ ಯಾವುದೇ ರೀತಿಯ ಚರ್ಚೆಯಾಗಿಲ್ಲ. ಜೆಡಿಎಸ್ ಪಕ್ಷದ ಸ್ಥಳೀಯ ನಾಯಕರು ಹಾಗೂ ಕಾರ್ಯಕರ್ತರ ಜತೆ ಚರ್ಚಿಸಿ ಅಂತಿಮ ನಿರ್ಣಯ ಕೈಗೊಳ್ಳಲಾಗುವುದು ಎಂದು ಕೇಂದ್ರ ಉಕ್ಕು ಸಚಿವ ಎಚ್. ಡಿ. ಕುಮಾರಸ್ವಾಮಿ ತಿಳಿಸಿದರು. ಚನ್ನಪಟ್ಟಣದಲ್ಲಿ ತಮ್ಮ ಸ್ಪರ್ಧೆಗೆ ಜೆಡಿಎಸ್ ಕೂಡ ಸಮರ್ಥಿಸಿದೆ ಎಂದು ಬಿಜೆಪಿ ನಾಯಕ ಸಿ. ಪಿ. ಯೋಗೇಶ್ವರ್ ಹೇಳಿಕೆ ಬೆನ್ನಲ್ಲೇ ಇಂಥ ಹೇಳಿಕೆಯನ್ನು ನೀಡುವ ಮೂಲಕ ಕುಮಾರಸ್ವಾಮಿ ಅವರು ಯೋಗೇಶ್ ಹೇಳಿಕೆಯನ್ನು ಸ್ಪಷ್ಟವಾಗಿ ಅಲ್ಲಗಳೆದಿದ್ದಾರೆ ಎಂದು ಹೇಳಲಾಗಿದೆ. ಬೆಸ್ಕಾಂ ಕಂಬಗಳಲ್ಲಿ ಅನಧಿಕೃತ ಕೇಬಲ್ ತೆರವಿಗೆ ಜುಲೈ 8 ಗಡುವು. ಬೆಸ್ಕಾಂ ವ್ಯಾಪ್ತಿಯಲ್ಲಿ ವಿದ್ಯುತ್ ಕಂಬಗಳಲ್ಲಿ ಅನಧಿಕೃತ ಕೇಬಲ್ಗಳನ್ನು ಜುಲೈ 8ರ ಒಳಗೆ ತೆರವುಗೊಳಿಸುವಂತೆ ಬೆಸ್ಕಾಂ ಅಂತಿಮ ಗಡುವು ವಿಧಿಸಿದೆ. ವಿದ್ಯುತ್ ಕಂಬಗಳಲ್ಲಿ ಅನಧಿಕೃತವಾಗಿ ಅಳವಡಿಸಿರುವ ಒಎಫ್ಸಿ ಕೇಬಲ್, ಡಾಟ್ ಕೇಬಲ್ ಹಾಗೂ ಡಿಶ್ ಕೇಬಲ್ ತೆರವುಗೊಳಿಸಲು 2023ರ ಆಗಸ್ಟ್ ತಿಂಗಳಲ್ಲಿ ಬೆಸ್ಕಾಂ ವಿಶೇಷ ಕಾರ್ಯಾಚರಣೆ ಹಮ್ಮಿಕೊಂಡಿತ್ತು. ಈ ವೇಳೆ ಅನಧಿಕೃತ ಕೇಬಲ್ ತೆರವಿಗೆ ಒಂದು ವಾರ ಗಡುವು ವಿಧಿಸಿತ್ತು. ಅದರ ಬಳಿಕ ಮತ್ತೆ ಬೇಕಾಬಿಟ್ಟಿ ಕೇಬಲ್ ಅಳವಡಿಕೆ ಮಾಡಲಾಗಿದೆ. ಹೀಗಾಗಿ ಜೂನ್ 8 ಸೋಮವಾರದ ಒಳಗಾಗಿ ಇಂಟರ್ನೆಟ್ ಕಂಪನಿಗಳು, ಡಿಶ್ ಕೇಬಲ್ ಆಪರೇಟರ್ಗಳು ಮತ್ತು ಸಂಬಂಧಪಟ್ಟವರು ಕೇಬಲ್ ತೆರವುಗೊಳಿಸಬೇಕು. ತಪ್ಪಿದರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದು. ಆಯಾ ಭಾಗಗಳಲ್ಲಿ ವಿದ್ಯುತ್ ಅಪಘಾತ ಸಂಭವಿಸಿದರೆ ಕೇಬಲ್ ಅಳವಡಿಕೆ ಮಾಡಿದ ಸಂಬಂಧಪಟ್ಟ ಕೇಬಲ್ ಆಪರೇಟರ್ಗಳನ್ನು ಹೊಣೆ ಮಾಡಲಾಗುವುದು ಎಂದು ಎಚ್ಚರಿಸಿದೆ. ರೈಲ್ವೆ ಗುತ್ತಿಗೆಗೆ ಲಂಚ: ಸಿಬಿಐನಿಂದ ಬೆಂಗಳೂರು ಉದ್ಯಮಿ ಬಂಧನ. ರೈಲ್ವೆ ಯೋಜನೆಗಳ ಗುತ್ತಿಗೆ ನೀಡುವ ವಿಚಾರದಲ್ಲಿ 11 ಲಕ್ಷ ರೂಪಾಯಿ ಲಂಚ ಪಡೆದ ಆರೋಪದ ಮೇರೆಗೆ ಬೆಂಗಳೂರು ಸೇರಿ ವಿವಿಧ ಕಡೆ ದಾಳಿ ನಡೆಸಿದ ಸಿಬಿಐ, ದಕ್ಷಿಣ ಮಧ್ಯ ರೈಲ್ವೆ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕ ಮತ್ತು ಇತರ ಐದು ಅಧಿಕಾರಿಗಳನ್ನು ಬಂಧಿಸಿದೆ. ಇದರ ಜೊತೆಗೆ ಬೆಂಗಳೂರಿನ ಓರ್ವ ಉದ್ಯಮಿ ಸೇರಿ ಇನ್ನಿಬ್ಬರನ್ನು ಬಂಧಿಸಲಾಗಿದೆ ಎಂದು ಅಧಿಕಾರಿಗಳು ಶನಿವಾರ ತಿಳಿಸಿದ್ದಾರೆ.
ಬೆಂಗಳೂರು ಮೂಲದ CNR Prestige Industries Private Limited ನಿರ್ದೇಶಕ ಕುಪ್ಪು ರಮೇಶ್ ಕುಮಾರ್ ರೆಡ್ಡಿ, ಹೈದರಾಬಾದ್ ಮೂಲದ ಮಧ್ಯವರ್ತಿ ಎನ್. ರಾವತುಲ್ಲಾ, ರೈಲ್ವೆ ಅಧಿಕಾರಿಗಳಾದ ಗುಂತಕಲ್ ವಿಭಾಗದ DRM Vineet Singh, ಹಿರಿಯ ವಿಭಾಗದ ಹಣಕಾಸು ವ್ಯವಸ್ಥಾಪಕ ಕುದಾರ್ ಪ್ರತಾಪ್ ಬಾಬು, ಹಿರಿಯ ವಿಭಾಗೀಯ ಇಂಜಿನಿಯರ್ ಸಮನ್ವಯ ಅಕ್ಕಿರೆಡ್ಡಿ, ಕಚೇರಿಯ ಅಧಿಕೃತ ಎಂ. ಬಾಲಾಜಿ ಮತ್ತು ಖಾತೆ ಸಹಾಯಕ ಡಿ. ಲಕ್ಷ್ಮೀಪತಿರಾಜು ಅವರನ್ನು ಸಿಬಿಐ ಬಂಧಿಸಿದೆ. ಪಿಐಎಸ್ ವೈದ್ಯಕೀಯ ಕಾಲೇಜಿಗೆ 100 ಎಂಬಿಬಿಎಸ್ ಸೀಟು. ವಾರ್ಷಿಕ 100 ಎಂಬಿಬಿಎಸ್ ಸೀಟುಗಳ ಭರ್ತಿಗೆ ಅವಕಾಶದೊಂದಿಗೆ 2024-25ನೇ ಸಾಲಿನಿಂದ PIS University Institute of Medical Science and Research ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ಅನುಮತಿ ನೀಡಿದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ಕ್ಯಾಂಪಸ್ಸಿನಲ್ಲಿ 2 ವರ್ಷಗಳ ಹಿಂದೆ ವೈದ್ಯಕೀಯ ಕಾಲೇಜು ಆರಂಭಿಸಿದ್ದು, ಎಂಬಿಬಿಎಸ್ ಕೋರ್ಸ್ಗಳ ಪ್ರವೇಶಕ್ಕೆ ಅನುಮತಿ ಕೋರಿ ಎನ್ಎಂಸಿಗೆ ಪತ್ರ ಬರೆಯಲಾಗಿತ್ತು. ಸುಮಾರು 1,100 ಬೆಡ್ಗಳ ಈ ಆಸ್ಪತ್ರೆಗೆ ಎನ್ಸಿ ತಂಡ ಇತ್ತೀಚೆಗೆ ಕಾಲೇಜಿಗೆ ಭೇಟಿ ನೀಡುವ ಮೂಲಕ ಮೂಲಸೌಕರ್ಯಗಳನ್ನು ಪರಿಶೀಲಿಸಿತು. ಪಿಐಎಸ್ ಕುಲಾಧಿಪತಿ ಡಾ. ಎಂ. ಆರ್. ದೊರೆಸ್ವಾಮಿ, ಇದು ಇಡೀ ಪಿಎಸ್ ಸಮುದಾಯಕ್ಕೆ ಹೆಮ್ಮೆಯ ಸಂಗತಿಯಾಗಿದೆ. ಕಳೆದ 3 ವರ್ಷಗಳಿಂದ ಉತ್ತಮ ಗುಣಮಟ್ಟದ ಮೂಲಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಿ ನಿರಂತರ ಪ್ರಯತ್ನದ ಬಳಿಕ ಅನುಮತಿ ಸಿಕ್ಕಿರುವುದು ಸಾಧ್ಯವೇ ಸರಿ. ಶೈಕ್ಷಣಿಕ ಗುಣಮಟ್ಟವನ್ನು ಉನ್ನತ ಮಟ್ಟದಲ್ಲಿ ಕಾಪಾಡಿಕೊಂಡು ಸಂಶೋಧನೆಯಲ್ಲಿ ಶ್ರೇಷ್ಠತೆಯನ್ನು ತಲುಪುವ ಮೂಲಕ ಶಿಕ್ಷಣಗಳ ಬೆಳವಣಿಗೆಗೆ ಕೊಡುಗೆ ನೀಡಲು ಪ್ರಯತ್ನಿಸಬೇಕು.